ಅದನ್ನ ಮುಗ್ಧವಾಗಿ ಸದಸ್ಯರಾಗಿ ನೀವು ನಾವೆಲ್ಲ ಇದ್ದೀವಲ್ಲ ಇದೇ ನಮ್ಮ ನಿಮ್ಮೆಲ್ಲರ ಒಂದು ದೊಡ್ಡ ಭಾಗ್ಯ ಅಂತ ಹೇಳಿ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ನಾವು ಸ್ವಾತಂತ್ರ್ಯಕ್ಕೆ ಹೋರಾಡಿದ ಪಕ್ಷ ಎಂಬ ಧೈರ್ಯದಿಂದ ನೀವೆಲ್ಲ ಹೇಳಲೇಬೇಕಾಗಿದೆ ನಾವು ಹಿಂಜರದೇ ಕಾರಣ ಸ್ವಾತಂತ್ರ್ಯಗೋಸ್ಕರ ನಮ್ಮ ಜೀವನ ಮುಡಿಬಿಟ್ಟು ಗಾಂಧೀಜಿಯವರನ್ನ ಪ್ರಶ್ನೆಯನ್ನ ಅನೇಕರು ಮಾಡಲಾಗಿದೆ ಆದರೆ ನೆಹರು ಸರ್ದಾರ್ ಪಟೇಲ್ ಸೇರಿದಂತೆ ಅನೇಕ ನಾಯಕರನ್ನು ಕೂಡ ಹೋರಾಟದ ಮಾಡದೇ ಇಲ್ಲ ಅಂತ ಸುಳ್ಳು ಸುದ್ದಿಯನ್ನ ಕಾಂಗ್ರೆಸ್ ನೇತೃತ್ವದಲ್ಲಿ ದೇಶದಲ್ಲಿ ಒಂದಾಗಿತ್ತು ಇಂದು ಕಾಂಗ್ರೆಸ್ ನೇತೃತ್ವದಲ್ಲಿ ದೇಶವೇ ಒಂದಾಗಿದೆ ಸ್ವಾತಂತ್ರ್ಯದ ಹೋರಾಟದಲ್ಲಿ ದಾದಾಭಾಯಿ ನೆಹರೋಜಿಯವರು ಪಾಲ್ಗೊಂಡು ಮಹಾತ್ಮ ಗಾಂಧೀಜಿಯವರು ನೆಹರು ಅವರು ಸುಭಾಷ್ ಚಂದ್ರ ಬೋಸ್ ಅವರು ಭಗತ್ ಸಿಂಗ್ ರವರು ಚಂದ್ರಶೇಖರ್ ಆಜಾದ್ ಅವರು ಸರೋಜಿನಿ ನಾಯ್ಡು ಲಲಾಪತ್ ರಾಯರವರು ಗೋಪಾಲ್ ಕೃಷ್ಣ ಗೋಖಲೆ ವಿಪಿನ್ ಚಂದ್ರಪಾಲ್ ಸೇರಿದಂತೆ ಇನ್ನೂ ಅನೇಕ ಮಹಾನೀಯರು ಹೋರಾಟದಲ್ಲೇ ಈ ದೇಶಕ್ಕೋಸ್ಕರ ಕೊಟ್ಟಂತ ಕೊಡುಗೆ ಬಹಳ ದೊಡ್ಡ ಅಪಾರ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಮಾರು ಆರೂವರೆ ಲಕ್ಷ ಜನ ಕಾಂಗ್ರೆಸ್ ಪ್ರಾಣವನ್ನ ತ್ಯಾಗ ಮಾಡಿದ್ದಂತಹ ಇತಿಹಾಸವನ್ನ ನಾವು ಯಾರು ಕೂಡಲಿಕ್ಕೆ ಸಾಧ್ಯ ಇಲ್ಲ ಪ್ರತಿ ಹಂತದಲ್ಲೂ ಕೂಡ ಅವರ ಪ್ರಾಣ ತ್ಯಾಗದ ಬಗ್ಗೆ ಅವರ ಬಲಿದಾನದ ಬಗ್ಗೆ ನಾವು ನೆನಪಿಟ್ಟುಕೊಳ್ಬೇಕಾದ್ರೂ ನಮ್ಮೆಲ್ಲರ ಕರ್ತವ್ಯ ಕೂಡ ಆಗಿದೆ ಸಾವಿರಾರು ಜನ ನಮ್ಮ ಜೀವನವನ್ನು ಕೂಡ ಕಳ್ಕೊಂಡಿದ್ದಾರೆ ಅದು ಕೂಡ ಇತಿಹಾಸ ಹೀಗಾಗಿ ದೇಶಕ್ಕೆ ತನ್ನ ಮನ ಧನ ಪ್ರಾಣ ಎಲ್ಲವನ್ನ ಅರ್ಪಿಸಿದ ಕಾಂಗ್ರೆಸ್ ಅಂದು ಬ್ರಿಟಿಷರವರ ಅವರ ಕೂಟಿನ ಹೇಟಿಗೆ ಬೇಕಾದಷ್ಟು ತಿಂದು ಗುಲಾಮರಾಗಿ ಕೆಲಸವನ್ನು ಮಾಡುವಂಥ ಒಂದು ಪರಿಸ್ಥಿತಿಯನ್ನು ಕೂಡ ಇಂದು ಅನೇಕ ದೇಶ ದೇಶದ ನಕಲಿ ಭಕ್ತರು ಕೂಡ ಧರಿಸಿ ಈ ದೇಶವನ್ನು ಮಾಡಲು ಅನೇಕ ಪ್ರಯತ್ನಗಳು ಮಾಡಲು ಕೂಡ ನಮ್ಮ ಹಿರಿಯರು ಯಾವುದಕ್ಕೂ ಕೂಡ ತಪ್ಪಿಸದೆ ಈ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡಿದ್ದಾರೆ ನಮ್ಮ ಪೂರ್ವಜರು ತ್ಯಾಗ ಬಲಿದಾನ ಫಲವಾಗಿ ಸಿಕ್ಕಿರುವ ಸ್ವಾತಂತ್ರ್ಯ ಜನತೆಯನ್ನು ಉಳಿಸಿಕೊಂಡು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಮೊದಲು ಕ್ರಾಂತಿಯ ಕಿಚ್ಚು ಹಚ್ಚಿಸಿದೆ ಕರ್ನಾಟಕ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಡೆದ ಅಮರ ಸುಳ್ಳು ಸುಳ್ಯ ಹೋರಾಟದ ಈ ದೇಶದ ಮೊದಲ ಸ್ವಾತಂತ್ರ್ಯದ ಸಂಗ್ರಾಮ ಶಿವಮೊಗ್ಗ ಜಿಲ್ಲೆಯ ಮಿಸೂರು ಸ್ವಾತಂತ್ರ್ಯವನ್ನು ಘೋಷಿಸಿದ ದೇಶದ ಮೊದಲ ಕಾಂಗ್ರೆಸ್ ಮುಖಂಡ ಹನುಮಂತರಾವ್ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಂಕೋಲಾದಲ್ಲಿ ಹೂವಿನ ಸತ್ಯಾಗವನ್ನು ನಡೆಯುತ್ತಿದೆ ಹೀಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ವೇದೆಯಾಗಿ ವೇದಿಕೆಯಾಗಿತ್ತು ಕರ್ನಾಟಕ ಮತ್ತು ಕನ್ನಡ ಇನ್ನೊಂದು ಬಹಳ ಪವಿತ್ರವಾದಂತಹ ವರ್ಷ ನಾವು ನೀವೆಲ್ಲ ಗಮನಿಸಬೇಕು ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ತೀರ್ಪುಕೊಂಡಿದ್ದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಳಗಾವಿನಲ್ಲಿ ಈಗಾಗಲೇ ನಾವು ಈ ವಿಚಾರದಲ್ಲಿ ಒಂದು ಸಮಿತಿಯನ್ನು ಕೂಡ ಪಕ್ಷ ಸರ್ಕಾರಕ್ಕೆ ಒಂದು ಪಕ್ಷಕ್ಕೆ ಒಂದು ಮಾರ್ಗದರ್ಶನವನ್ನು ನೀಡಬೇಕು ಇಡೀ ರಾಷ್ಟ್ರದ ಒಂದು ಕಾರ್ಯಕ್ರಮವನ್ನು ನಾವು ಈ ಸಭೆಯ ನೆನಪನ್ನು ಮುಂದಿನ ಪೀಳಿಗೆಯನ್ನು ತಿಳಿಸಬೇಕು ಅಂತ ಹೇಳಿ ನಮ್ಮ ಪಕ್ಷದ ಅನೇಕ ಹುದ್ದೆಗಳನ್ನು ಒಳಗೊಂಡು ಸರ್ಕಾರ ಮತ್ತು ಪಕ್ಷ ಸೇರಿ ಒಂದು ಸಮಿತಿಯನ್ನು ಕೂಡ ನಾನು ರಚನೆಯನ್ನು ನಾವು ಮಾಡಿದ್ದೇನೆ ಈಗಾಗಲೇ ಅವರು ಸಿದ್ಧವನ್ನು ಮಾಡಲಿಕ್ಕೆ ಸಮಿತಿ ಸಭೆ ಸಭೆಗಳನ್ನು ಪ್ರಾರಂಭವನ್ನು ಮಾಡಿದ್ದಾರೆ ಈ ವರ್ಷ ಅದೊಂದು ನೂರು ವರ್ಷ ಆಗುವಂತ ಒಂದು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಕಾಂಗ್ರೆಸ್ನ ನಾಯಕತ್ವ ವಹಿಸಿಕೊಂಡಂತ ಒಂದು ಪವಿತ್ರವಾದಂತಹ ದಿನ ಈ ಇಡೀ ವರ್ಷದ ಭಾಷೆಯನ್ನು ಮಾಡಲಿಕ್ಕೆ ನಾವು ರೂಪಿಸ್ತಾ ಇದ್ದೇವೆ ನೀವೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ತೊಡಗೊಳ್ಳಲಿಕ್ಕೆ ತಾವೆಲ್ಲ ಸಿ ಹಾಕಬೇಕು ಅಂತ ಕೂಡ ಒಂದು ಕರೆಯನ್ನು ಕೊಟ್ಟಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಇಡೀ ಇಂಡಿಯಾಗೆ ಶಿಕ್ಷೆ ಶಕ್ತಿ ತುಂಬಿದಂಥ ದೇಶವನ್ನು ಪ್ರಶ್ನೆ ಮಾಡಿಕೊಳ್ಳುವ ಮಹತ್ವ ಜವಾಬ್ದಾರಿ ನಮ್ಮ ನೆಲವು ಇದೆ ದೇಶಕ್ಕೆ ಕಾಂಗ್ರೆಸ್ವಾಗಿ ಏನು ಎಂಬುದು ಅನೇಕರು ಕೇಳಬಹುದು ಆದರೆ ಕೆಲವು ಅನೇಕ ಪಕ್ಷಗಳು ಸರ್ಕಾರದ ಖಾಸಗಿಯವರಿಗೆ ಮಾರುತ್ತಿರುವ ಸಾರ್ವಜನಿಕ ವಲಯ ಸಮಸ್ಯೆಗಳನ್ನು ಕಟ್ಟಿ ಬೆಳೆಸ್ತಿದ್ದಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ನಾವು ಯಾರೂ ಕೂಡ ಬರಲಿಕ್ಕೆ ಸಾಧ್ಯ ಇಂದು ದೇಶಕ್ಕೆ ಸ್ವಾತಂತ್ರ್ಯ ತೊಟ್ಟಂತಹ ಇತಿಹಾಸದ ಪಕ್ಷವಾದಂಥ ನಮಗೆ ನಾವು ಈ ದೇಶದ ಸ್ವಾತಂತ್ರ್ಯ ಸ್ವಾತಂತ್ರ್ಯ ನಂತರ ಕೊಟ್ಟಂತ ಕೊಡುಗೆಯನ್ನು ನಾವೆಲ್ಲ ಕಾಪಾಡಬೇಕೆಂದು ನಮ್ಮ ನಿಮ್ಮ ಹೋರಾಟ ಸ್ವಾತಂತ್ರ್ಯದ ಹೋರಾಟದಲ್ಲಿ ಪ್ರಾಣ ತ್ಯಾಗ ಮಾಡಿದಂಥ ಈ ಪಕ್ಷಕ್ಕೆ ಅನೇಕ ಸಂಘ ಸಂಸ್ಥೆಗಳು ಬೇರಪ್ಪ ನಾವು ಈ ದೇಶಕ್ಕೆ ಕೊಟ್ಟ ಕೊಡುಗೆ ಏನು ಇರೋದನ್ನು ಚರ್ಚೆಯನ್ನು ಕೂಡ ಮಾಡ್ತೇವೆ ಅಂದು ವಿದೇಶವಾಗಿದ್ದಂಥ ಭಾರತೀಯರ ವಿರುದ್ಧ ಖಡಂತರ ಮುಗಿಸುವ ಅನೇಕ ರೂಪದ ಈ ಸಂದರ್ಭದಲ್ಲಿ ನಾವು ಧಿಕ್ಕರಿಸಬೇಕಾದ ನಮ್ಮ ಕರ್ತವ್ಯ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರ ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಹತ್ತು ಕಿಲೋಮೀಟರ್ ಬ್ರಿಟಿಷರಿಗೆ ಪತ್ರ ಬರೆಸುವುದನ್ನು ಕೂಡ ನಾವು ಸ್ಮರಿಸಬೇಕಾಗಿದೆ ಇಂಥ ದೇಶದ ಹುಣಿಗಳು ಯೋಜಿಸಿ ಅಪರಾಧಗಳನ್ನು ಇಂದು ಅಧಿಕಾರ ನಡೆಸುತ್ತ ನನ್ನ ದೇಶದ ಹೊಟ್ಟೆಯ ಮಾಡುತ್ತಿರುವುದು ಈ ದೇಶದ ಒಂದು ದೊಡ್ಡ ದುರಂತ ಕೂಡ ಆಗಿದೆ ಆದರೂ ಚಿಂತೆಯಿಲ್ಲ ಈ ದೇಶಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ ನಮ್ಮಲ್ಲಿ ಈ ದೇಶದ ಐಕ್ಯತೆ ಸಮಗ್ರತೆ ಮತ್ತು ಯಾವಾಗಲೂ ಕೂಡ ನಾವೆಲ್ಲ ಒಟ್ಟಾಗಿ ನೋಡ್ಕೊಂಡು ನೋಡ್ಕೊಂಡು ಬಂದಿದ್ದೇವೆ ನಮ್ಮ ಹಿಡಿಯುವ ಹಿರಿಯಿಂದ ಅನೇಕ ಸಮಸ್ಯೆಯನ್ನ ಬಂದಾಗ ಈ ದೇಶವನ್ನು ರಕ್ಷಿಸಲಿಕ್ಕೆ ನಾವು ಮತ್ತೊಮ್ಮೆ ಪ್ರತಿ ಹಂತದಲ್ಲೂ ಕೂಡ ಸ್ವಾತಂತ್ರ್ಯದ ಇತಿಹಾಸವನ್ನ ಮೇಲುಕಾಕೊಂಡು ಮುಂದಿನ ಪೀಳಿಗೆ ಆ ಮುಂದಿಗೆ ಪೀಳಿಗೆಗೆ ನಾವೆಲ್ಲ ತಿಳಿಸಿ ಅದನ್ನು ಮಾಡಿ ಈ ಸ್ವಾತಂತ್ರ್ಯದ ಹಿನ್ನೆಲೆ ನಮ್ಮ ನಾಯಕರು ಹುಡುಗಿಯರು ಕೂಡ ಸ್ಮರಿಸಿಕೊಂಡು ನಾವು ಮಾಡಿಕೊಂಡು ಪ್ರತಿ ಹಂತದಲ್ಲೂ ಅವರು ಆಗ್ಬಿಟ್ಟಂತ ಹೆಜ್ಜೆಯನ್ನ ನಡೆಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಎಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಅವರ ಗೋಷ್ಠಿಯನ್ನು ಗೋಷ್ಠಿಯನ್ನ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅಂದ್ರೆ ಸಮಾಜ ಸ್ವಾತಂತ್ರ್ಯ ಅಂತಂದ್ರೆ ಸಮಾಜದ ಎಲ್ಲ ವರ್ಗಗಳಿಗೂ ಹಸುವಿನಿಂದ ಸ್ವಾತಂತ್ರ್ಯ ಅಡತನದಿಂದ ಸ್ವಾತಂತ್ರ್ಯ ಕತ್ತಲೆಯಿಂದ ಸ್ವಾತಂತ್ರ್ಯ ಸಂಕೋಲೆಯಿಂದ ಸ್ವಾತಂತ್ರ್ಯ ನಿರುದ್ಯೋಗಿಯಿಂದ ಸ್ವಾತಂತ್ರ್ಯ ಸಿಕ್ಕಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಎಂಬ ಇವತ್ತು ಮುಖ್ಯಮಂತ್ರಿಗಳಿಗೆ ಈ ವರ್ಷದ ಅಂದ್ರೆ ಐದು ಗ್ಯಾರಂಟಿಗಳನ್ನ ಈ ರಾಜ್ಯಕ್ಕೋಸ್ಕರಕ್ಕೂ ಇಡೀ ದೇಶ ಅನೇಕ ರಾಷ್ಟ್ರಗಳು ನಮ್ಮ ಈ ರೀತಿ ಕಾರ್ಯಕ್ರಮವನ್ನು ಗಮನಿಸ್ತಾ ಇದ್ರು ಆದರೆ ಕರ್ನಾಟಕ ರಾಜ್ಯ ಮೊದಲನೇ ಬಾರಿಗೆ ಈ ವರ್ಷ ಕಾಂಗ್ರೆಸ್ ಪಕ್ಷ ನೂರು ಮೂವತ್ತಾರು ಜನ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದ ನಂತರ ಈ ಐದು ಗ್ಯಾರಂಟಿಗಳು ಕೊಟ್ಟು ಭಾವನೆಯಿಂದ ಬದುಕಿನಿಂದ ತಾವು ಸ್ವಾತಂತ್ರ್ಯವನ್ನು ಕೊಡಬೇಕು ಹಸುವಿನಿಂದ ಮುಕ್ತವನ್ನು ಮಾಡಬೇಕು ಪ್ರತಿಯೊಬ್ಬರಿಗೂ ಕೂಡ ಅಂತ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಇದನ್ನ ಪ್ರತಿಯೊಬ್ಬ ಈ ದೇಶದ ಜನರಿಗೆ ರಾಜ್ಯದ ಜನರಿಗೆ ಪ್ರತಿಯೊಂದು ಕೊಟ್ಟು ಕಾಂಗ್ರೆಸ್ ಕಾಂಗ್ರೆಸ್ನ ಗುಡುಗೆ ಏನು ಕಾಂಗ್ರೆಸ್ನ ಇತಿಹಾಸ ಏನು ಕಾಂಗ್ರೆಸ್ ಅಧಿಕಾರ ಸಂದರ್ಭದಲ್ಲಿ ಎಲ್ಲಾ ವರ್ಗದ ಜನರನ್ನ ಯಾವ ರೀತಿ ರಕ್ಷಣೆ ಮಾಡಿಕೊಂಡು ಅದಕ್ಕೆ ಈ ಐದು ಗ್ಯಾರಂಟಿಗಳು ಹಿಂದೆ ಏನು ಇಂದಿರಾ ಗಾಂಧಿ ಅವರ ಕಾಲ ಇರ್ಬೋದು ಜಲಾಲ್ ನೆಹರು ಅವರ ಕಾಲ ಇರ್ಬೋದು ಮನಮೋಹನ್ ಸಿಂಗ್ ಅವರ ಕಾಲ ಇರ್ಬೋದು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ನಾವು ಏನ್ ಕೊಟ್ಟಿದ್ದೇವೆ ಈ ದೇಶಕ್ಕೋಸ್ಕರ ಬಡವರಿಗೆ ಉಳೂರಿಗೆ ಭೂಮಿ ಇರ್ಬೋದು ಗಣಿಗೆ ವಿಚಾರ ಪಂಚಾಯಿತಿಗಳಲ್ಲಿ ಅಭಿವೃದ್ಧಿ ವಿಚಾರ ಇರ್ಬೋದು ನಿರುದ್ಯೋಗದ ಸಮಸ್ಯೆ ಇರ್ಬೋದು ಮಂಗಳ ಕಾರ್ಯಕ್ರಮ ಇರ್ಬೋದು ಯಾವುದೇ ಕಾರ್ಯಕ್ರಮಗಳ ಮಕ್ಕಳಿಗೆ ಬಿಸಿ ಊಟ ಕಾರ್ಯಕ್ರಮ ಇರ್ಬೋದು ಯಾವುದೇ ಕಾರ್ಯಕ್ರಮ ಕೊಟ್ಟಿದ್ದು ಈ ದೇಶಕ್ಕೆ ಬಡ ಜನತೆಗೆ ಬದಲಾವಣೆಗೋಸ್ಕರ ಆಹಾರ ರಕ್ಷಣೆಯಿಂದ ಹಿಡಿದು ಉದ್ಯೋಗ ರಕ್ಷಣೆಯಿಂದ ಹಿಡಿದು ಮತ್ತು ವಿದ್ಯಾ ರಕ್ಷಣೆಯನ್ನು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ನಾವು ಮಾತ್ರ ಇದನ್ನು ಉಳಿಸಿಕೊಂಡು ಸಾಧ್ಯ ಯಾವ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕಾರಣಕ್ಕೂ ನಮ್ಮ ಪಂಚ ಗ್ಯಾರಂಟಿಗಳನ್ನ ನಿಲ್ಲಿಸುವಂತ ಪ್ರಶ್ನೆ ಇಲ್ಲ ಜನರ ಬದುಕಿಗೋಸ್ಕರ ಅವರ ಆರ್ಥಿಕವಾದಂತಹ ಶಕ್ತಿಯನ್ನು ನೀಡಲಿಕ್ಕೆ ಈ ಯೋಜನೆಗಳನ್ನ ಪ್ರಾರಂಭವನ್ನು ಮಾಡಿದ್ದೇವೆ ಅಸೂಕ್ತವಾದಂತಹ ರಾಜ್ಯವನ್ನ ಮಾಡಲಿಕ್ಕೆ ಈ ದೇಶಕ್ಕೋಸ್ಕರ ಒಂದು ದೊಡ್ಡ ಮಾರ್ಗದರ್ಶನವನ್ನು ಕೊಟ್ಟ ಕರ್ನಾಟಕ ರಾಜ್ಯ ಒಂದು ವ್ಯತ್ಯಾಸ ಇದೆ ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗ್ತಿದ್ದೇವೆ ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಸೇರಿ ಮತ್ತೆ ಈ ದೇಶದ ಐಕ್ಯತೆ ಸಮಗ್ರತೆ ಶಾಂತಿಗೋಸ್ಕರ ಮುಂದೆ ಹೆಜ್ಜೆಯನ್ನು ಇಟ್ಟು ಈ ದೇಶಕ್ಕೆ ಕರ್ನಾಟಕದಿಂದನೇ ಒಂದು ಮಾರ್ಗ ನೀವು ನಮ್ಮ ಹೆಚ್ಚರಾಗಬೇಕು ಅಂತ ತಮ್ಮ ಕಳಿಸ್ಕೊಂಡು ಈ ಎಪ್ಪತ್ತೆಂಟು ವರ್ಷದ ಸಂದರ್ಭದಲ್ಲಿ ನಾವು ಈ ಸಂದರ್ಭದಲ್ಲಿ ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ಶಿವವನ್ನು ಹಾರೈಸ್ತೇವೆ ನಾವು ಸುಮಾರು ಎಂಟೂವರೆ ಗಂಟೆಗೆ ಸಾಮಾನ್ಯರು ಮಾಡ್ತಾ ಇದ್ರು ಈ ಬಾರಿ ನಾನು ಚಲ್ಪಟ್ಟು ಹೋಗಿ ಧ್ವಜ ಹಾರಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇನೆ ದಯವಿಟ್ಟು ತಾವೆಲ್ಲ ಅನುಸರಣೆ ಮಾಡಬೇಕು ಅಂತ ಹೇಳಿ ಮತ್ತು ತಾವು ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಪಾಲ್ಗೊಳ್ಳಬೇಕು ಪದಸಿ ತಾವೆಲ್ಲ ಪಾಲ್ಗೊಳ್ಬೇಕು ಉತ್ತಮವಾಗಿ ಈ ವರ್ಷ ಏನು ಒಂದು ಗಾಂಧೀಜಿಯವರು ಮೂರನೇ ವರ್ಷದ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನ ಮತ್ತು ಇಡೀ ವರ್ಷ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿ ಪಾಲ್ಗೊಳ್ಳುವಂತ ಹಾರಿಸಿ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ನಡೆಸರೆ ನಮಸ್ಕಾರ ಜೈ ಹಿಂದ್ ಜೈ ಕನ್ನಡ